ಈ ಆ, ಎರಡು ಉದಾಹರಣೆ ಕೊಡ್ತೇನೆ ನಾನು. ಸ್ವಲ್ಪ ಪಾರ್ಟಿ ಕಾಂಗ್ರೆಸ್ಸು ಆದರೂ ಒಂದು ಒಂದು ಹೆಜ್ಜೆ ಪಕ್ಕಕ್ಕಿಟ್ಟು ಹೇಳ್ತೇನೆ. ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿಯಲ್ಲಿ ದೇಶದಲ್ಲಿ ಲೋಕಸಭಾ ಚುನಾವಣೆ ಆಯಿತು. ತಾವು ಇನ್ನೂ ಹುಟ್ಟಿದ್ರೋ ಇಲ್ವೋ ಗೊತ್ತಿಲ್ಲ, ನಾನಿನ್ನೂ ಆವಾಗ ಚಿಕ್ಕ ಹುಡುಗ. India is Indira, Indira is India ಅಂತ ಇತ್ತು. ಶ್ರೀಮತಿ ಇಂದಿರಾ ಗಾಂಧಿಯವರು ಎಪ್ಪತ್ತೇಳನೇ ಇಸ್ವಿಯಲ್ಲಿ ಚುನಾವಣೆಗೆ ಹೋದಾಗ ಬಹುಶಃ ಅವರು ಕನಸಲ್ಲೂ ಕಂಡಿರಲಿಲ್ಲ ನಾನು ಸೋಲ್ತೇನೆ ಚುನಾವಣೆಯಲ್ಲಿ ಅಂತ. ಅವರು ತಿಳಿದಿದ್ದಿದ್ದು ಆವತ್ತು ಆ, ನಾನು ಎಷ್ಟು ಪಾಪ್ಯುಲರ್ ಇದ್ದೇನೆ ಅಂತ ಹೇಳಿದ್ರೆ I will come back with absolute majority ಅನ್ನುವಂಥ ಬಹುಶಃ ಲೆಕ್ಕಾಚಾರದಲ್ಲಿ ಚುನಾವಣೆಗೆ ಹೋದರು. ಕಾಂಗ್ರೆಸ್ ಸೋತಿದ್ದಷ್ಟೇ ಅಲ್ಲ, ಶ್ರೀಮತಿ ಇಂದಿರಾ ಗಾಂಧಿಯವರು ಸ್ವಂತ ಚುನಾವಣೆಯನ್ನು ಸೋತಿದ್ದನ್ನು ನಾವು ಕಂಡಿದ್ದೇವೆ. ಹೌದಾ? ನನ್ನ ನೀವೇನು ಹೇಳಿದ್ರಲ್ಲ DONE and Dusted, ಇದೇ ಮಾತು ನಾನು ಕೇಳಿದ್ದೇನೆ ಎರಡು ಸಾವಿರದ ನಾಲ್ಕರ ಚುನಾವಣೆಯಲ್ಲಿ. ಎಷ್ಟು ಮಟ್ಟಿಗೆ ಅಂದರೆ ಎರಡು ಸಾವಿರದ ನಾಲ್ಕು ಡಿಸೆಂಬರಿಗೆ ಲೋ ಅಸೆಂಬ್ಲಿ ಎಲೆಕ್ಷನ್ ಆಗಬೇಕಾಗಿತ್ತು. ಸೆಂಟ್ರಲ್ಲಿ ಬಿ ಜೆ ಪಿ ಬಂದ್ಬಿಡುತ್ತೆ, ಬಿ ಜೆ ಪಿ ಬಂದ ಮೇಲೆ ರಾಜ್ಯದಲ್ಲಿ ನಾವು ಎಲೆಕ್ಷನ್ ಮಾಡಿದರೆ ರಾಜ್ಯದಲ್ಲೂ ಬಿ ಜೆ ಪಿ ಬಂದ್ಬಿಡುತ್ತೆ ಅಂತ ಹೆದರಿ ಎಸ್ ಎಂ ಕೃಷ್ಣ ಅವರು ಆರು ತಿಂಗಳು ಮೊದಲೇ ಎಲೆಕ್ಷನ್ ಮಾಡಿದರು. ಜ್ಞಾಪಕ ಇದೆಯೋ ಇಲ್ವೋ ತಮಗೆ? ಎಸ್ ಎಂ ಕೃಷ್ಣ ಅವರ ಲೆಕ್ಕಾಚಾರ ಏನಿತ್ತು, ರಾಜ್ಯದಲ್ಲಿ ವಾಪಸ್ ಕಾಂಗ್ರೆಸ್ ಬರುತ್ತೆ, ಆದರೆ ದೆಹಲಿಯಲ್ಲಿ ವಾಪಸ್ ಬಿ ಜೆ ಪಿ ಬರುತ್ತೆ, ಇಂಡಿಯಾ ಶೈನಿಂಗ್ ಅಂಥೇಳಿ ದೇಶದಲ್ಲಿ it was done and dusted. ನಾನು ಆವಾಗ ಹೊಸದಾಗಿ ರಾಜಕೀಯಕ್ಕೆ ಬಂದಿದ್ದೆ, ಶಾಸಕನಾಗಿದ್ದೆ, ನಾನು ನಂಬಿದ್ದೆ ದೇ ಸೆಂಟ್ರಲ್ಲಿ ಬಿ ಜೆ ಪಿನೇ ಬರುತ್ತೆ ಅಂತ ನಾನು ನಂಬಿದ್ದೆ. ಆದರೆ ಈ ದೇಶದ ಜನ ತೀರ್ಪು ಬೇರೆದೇ ಕೊಟ್ಟರು.